ಪ್ರತಿ ಮಳೆಗಾಲದಲ್ಲೂ ಪ್ರವಾಹ, ಭೂಕುಸಿತಕ್ಕಿಂತ ಹೆಚ್ಚಾಗಿ ಕುಲಗೆಟ್ಟ ರಸ್ತೆಗಳ ಸುದ್ದಿಯೇ ಸದ್ದು ಮಾಡುತ್ತದೆ. ಯಾವ ಸಮಸ್ಯೆಗೆ ಮುಕ್ತಿ ಸಿಕ್ಕರೂ ರಸ್ತೆಗಳ ಶೋಚನೀಯ ಸ್ಥಿತಿಗೆ ಎಂದೂ ಮುಕ್ತಿ ಇಲ್ಲ. ಅಧಿಕಾರಿಗಳು, ಜನಪ್ರತಿನಿಧಿಗಳು, ಪ್ರವಾಸಿಗರು ಹೆಚ್ಚಾಗಿ ಓಡಾಡುವ ಈ ರಸ್ತೆಯನ್ನೊಮ್ಮೆ ನೋಡಿದ್ರೆ ಆಡಳಿತ ವ್ಯವಸ್ಥೆ ಕಂಬಳಿ ಹೊದ್ದು ಮಲಗಿದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇದು ಮಂಜಿನ ನಗರಿ ಮಡಿಕೇರಿಯ ಪ್ರಸಿದ್ಧ ಪ್ರವಾಸಿ ತಾಣ ರಾಜಾಸೀಟ್ಗೆ ತೆರಳುವ ರಸ್ತೆ. ಎಂಎಂ ಸರ್ಕಲ್ ಕಡೆಯಿಂದ ಸಾಗಿ ರಾಜಾಸೀಟ್ಗೆ ಇನ್ನೇನು 300-400 ಮೀಟರ್ ದೂರವಿದೆ ಎನ್ನುವಾಗಲೇ ಈ ದೈತ್ಯಾಕಾರದ ಹೊಂಡ ಕಾಣಸಿಗುತ್ತೆ. ವಾಹನಗಳ ಚಕ್ರ ಸಾಗುವಲ್ಲೇ ರಸ್ತೆ ಬಾಯ್ಬಿಟ್ಟು ನಿಂತಿದ್ದು ಅಪಾಯಕ್ಕೆ ಆಹ್ವಾನ ಕೊಟ್ಟಂತಿದೆ. ಮುಖ್ಯ ರಸ್ತೆಯೇ ಕಿತ್ತು ಬಂದಿರೋದು ಮಡಿಕೇರಿಗೆ ಕಪ್ಪು ಚುಕ್ಕೆಯಾಗಿದೆ. ರಾಜಾಸೀಟ್ಗೆ ಬರುವ ಪ್ರವಾಸಿಗರು ಅಲ್ಲೇ ಪಕ್ಕದಲ್ಲಿರುವ ನೆಹರು ಮಂಟಪ, ಕೂರ್ಗ್ ವಿಲೇಜ್ ಪ್ರವಾಸಿ ತಾಣಕ್ಕೂ ಭೇಟಿ ಕೊಡ್ತಾರೆ. ಜಿಲ್ಲಾ ಪಂಚಾಯಿತಿಗೂ ಇದೇ ರಸ್ತೆಯಲ್ಲಿ ಮುಂದೆ ಸಾಗಬೇಕು. ಖಾಸಗಿ ಬಸ್ಗಳು ಸೇರಿದಂತೆ ನಿತ್ಯ ನೂರಾರು ವಾಹನಗಳು ಸಂಚರಿಸುವ ರಸ್ತೆಯನ್ನೇ ಸರಿಪಡಿಸದ ನಗರಸಭೆಯಿಂದ ಇನ್ನೇನು ನಿರೀಕ್ಷಿಸಲು ಸಾಧ್ಯ ಎಂಬುದು ನಾಗರಿಕರ ಪ್ರಶ್ನೆ. ಮಳೆಗೂ ಮುಂಚೆ ಸಣ್ಣದಾಗಿದ್ದ ಗುಂಡಿ ಕಳೆದೊಂದು ತಿಂಗಳಲ್ಲಿ ಇನ್ನೂ ವಿಸ್ತಾರಗೊಂಡಿದೆ. ವಾಹನಗಳು ಸಂಚರಿಸುವಾಗ ಗುಂಡಿಯಲ್ಲಿನ ಕೆಸರು ನೀರು ಪಾದಚಾರಿಗಳತ್ತ ರಾಚುತ್ತದೆ. ದಿನ ಕಳೆದಂತೆ ರಾಜಾಸೀಟ್ ರಸ್ತೆಯ ಸ್ಥಿತಿ ಶೋಚನೀಯವಾಗ್ತಿದೆ.
ಪ್ಲೇಸು ರಾಜಸೀಟು, ನೆಹರು ಮೈದಾನ, ಕೂರ್ಗ್ ವಿಲೇಜ್. ಬಾರಿ ತುಂಬ ಟೂರಿಸ್ಟ್ ಬರ್ತಾರೆ ಇಲ್ಲಿ. ಆದರೆ ತುಂಬ ರೋಡೆಲ್ಲ ತುಂಬ ಗುಂಡಿ ಗುಂಡಿ ಆಗಿದೆ ಈ ಕಡೆ. ಟೂರಿಸ್ಟ್ ಹೋಗೋಕ್ಕೂ ಕಷ್ಟ, ನಡ್ಕೊಂಡು ಹೋಗೋಕ್ಕೂ ಕಷ್ಟ. ಮಳೆ ಬಂದ್ರಂತೂ ರೋಡ್ ಗೊತ್ತೇ ಆಗಲ್ಲ ಗುಂಡಿ ಇದೆ ಏನು ಅಂತ. ಬೈಕಲ್ಲಿ ಸಲ ಜನ ಹೋಗೋಕ್ಕೆ ಭಾರಿ ಕಷ್ಟ ಆಗ್ತದೆ. ತುಂಬ ಜನ ಇಲ್ಲಿ ಬಿದ್ದು ಬಿಟ್ಟಿದ್ದಾರೆ. ಆದರೆ ಭಾರಿ ಕಷ್ಟ ಇದೆ. ಯಾರು ಇದು ರೆಡಿ ಮಾಡ್ತಾ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಯಾರು ನೋಡೋರು ಇಲ್ಲ.
ಯಾವಾಗಿಂದ?
ಅಂದರೆ ಇದು ಒಂದು ತಿಂಗಳು, 2 ತಿಂಗಳು ಆಯ್ತು. ಈ ಮಳೆ ಸ್ಟಾರ್ಟ್ ಆದಾಗ ಈ ಥರ ಗುಂಡಿ ಆಗಿದೆ.
ಜವಳಿ ಬೀದಿಯಿಂದ ಕುಮಾರ್ ವಿಲಾಸ್ವರೆಗಿನ ರಸ್ತೆಯ ಪರಿಸ್ಥಿತಿ ಹೇಳತೀರದಂತಿದೆ. ಎಲ್ಲಿ ನೋಡಿದ್ರೂ ಬರೀ ಗುಂಡಿಗಳದ್ದೇ ಸಾಮ್ರಾಜ್ಯ. ಆ ಭಾಗದ ರಸ್ತೆಯ ಗುಂಡಿಗಳನ್ನು ಲೆಕ್ಕ ಹಾಕೋದು ಅಸಾಧ್ಯದ ಕೆಲಸ. ಸಣ್ಣ ಪುಟ್ಟ ಗುಂಡಿಯಿಂದ ಹಿಡಿದು ಭಾರಿ ದೊಡ್ಡ ಹೊಂಡದವರೆಗೂ ಎಲ್ಲ ರೀತಿಯ ಅವ್ಯವಸ್ಥೆಯನ್ನ ಇಲ್ಲಿ ಕಾಣಬಹುದು. ದ್ವಿಚಕ್ರ ವಾಹನ ಸವಾರರಿಗಂತೂ ಇದು ಸವಾಲಿನ ಮಾರ್ಗ. ಜೋರಾಗಿ ಮಳೆ ಸುರಿದಾಗ ಎಲ್ಲಾ ಗುಂಡಿಗಳಲ್ಲಿ ನೀರು ತುಂಬಿಕೊಂಡು ರಸ್ತೆ ಎಲ್ಲಿದೆ ಅನ್ನೋದು ತಿಳಿಯದೆ ವಾಹನಗಳ ಚಕ್ರ ಗುಂಡಿಗೆ ಸಿಲುಕಿ ಪರದಾಡಬೇಕಾಗುತ್ತದೆ. ಹದಗೆಟ್ಟ ರಸ್ತೆಯಲ್ಲಿ ನಿತ್ಯ ಸಂಚರಿಸುವವರು ನಗರಸಭೆಗೆ ಹಿಡಿಶಾಪ ಹಾಕ್ತಲೇ ಇದ್ದಾರೆ. ಯಾರೇ ಎಷ್ಟೇ ಬಾಯಿ ಬಾಯಿ ಬಡಿದುಕೊಂಡರೂ ನಗರಸಭೆ ಮಾತ್ರ ಮೌನಾಚರಣೆಯಲ್ಲಿರೋದು ದುರಂತವೇ ಸರಿ.